ಆರಾಧ್ಯ ದೈವವಾದಂಥ ಶ್ರೀ ಶರಣ ವೀರೇಶ ದಂಪತಿಗಳ ಪಾದಗಳಲ್ಲಿ ಹಣಿಮಣಿದು ಸಂಘ ಮತ್ತಷ್ಟು ಮತ್ತಷ್ಟು ಸ್ತ್ರೀ ಶಕ್ತಿ ತುಂಬಲಿ ಅಂತ ಆಶಿಸ್ತಾ, ವಯೋಸಹಜ ನಿವೃತ್ತಿ ಹೊಂದಿರತಕ್ಕಂಥ ನಾಲತ್ವಾಡ ವಲಯದಂತಹ ಅಕ್ಷರದವನ್ನ ಪ್ರತಿರೂಪದಂತಿರತಕ್ಕಂಥ ನಮ್ಮ ವಲಯದ ಶ್ರೀಮತಿ ರುದ್ರಮ್ಮ ತಾಯಿ ಹಿರೇಮಠ ಇವರಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡಂತ ಈ ಸುಸಂದರ್ಭದಲ್ಲಿ ಪ್ರಾರ್ಥನೆಯೊಂದಿಗೆ ಈ ಒಳ್ಳೆಯ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಪ್ರಾರ್ಥನೆಯನ್ನ ನಮ್ಮ ಶ್ರೀಮತಿ ಅನಿತಾ ಕುಪ್ಪಸ್ ಮೇಡಮ್ ಅವರು ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಾಗಿ ಕೋರಿಕೆ.
ನೊಡೆಯನ ಹಾಡುವೆ ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯೊಂಗೊಡಲ ತೋರಿ, ಒಡೆಯೊಂಗೊಡಲ ತೋರಿ, ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗನ, ಒಡೆಯ ಮಹಾದಾರಿ ಕೂಡಲ ಸಂಗನ, ದೇವರಿಗೆ ಸೆರೆಗೊಡ್ಡಿ ಬೇಡುವೆ, ದೇವರಿಗೆ ಸೆರೆಗೊಡ್ಡಿ ಬೇಡುವೆ. ಆಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಹಾಡುವೆ ಹಾಡುವೆ ಬೇಡುವೆ ಬೇಡುವೆ.
ಸೂರ್ಯನುದಯ ತಾವರೆಗೆ ಜೀವಾಳವಯ್ಯ, ಸೂರ್ಯನುದಯ ತಾವರೆಗೆ ಜೀವಾಳವಯ್ಯ, ಚಂದ್ರನುದಯ ನೈದಿಲೆಗೆ ಜೀವಾಳವಯ್ಯ, ಚಂದ್ರನುದಯ ನೈದಿಲೆಗೆ ಜೀವಾಳವಯ್ಯ.
ಕೂಪನ ಠಾವಿನಲ್ಲಿ ಕೂಟ ಜೀವಾಳವಯ್ಯ, ಕೂಪನ ಠಾವಿನಲ್ಲಿ ಕೂಟ ಜೀವಾಳವಯ್ಯ, ಒಲಿದ ಠಾವಿನಲ್ಲಿ ನೋಟ ಜೀವಾಳವಯ್ಯ, ಒಲಿದ ಠಾವಿನಲ್ಲಿ ನೋಟ ಜೀವಾಳವಯ್ಯ. ಕೂಡಲ ಸಂಗನ ಶರಣರ ಬರವೆಮಗೆ, ಕೂಡಲ ಸಂಗನ ಶರಣರ ಬರವೆಮಗೆ, ಪ್ರಾಣ ಜೀವಾಳವಯ್ಯ, ಪ್ರಾಣ ಜೀವಾಳವಯ್ಯ. ಸೂರ್ಯನುದಯ ಸೂರ್ಯನುದಯ ತಾವರೆಗೆ ಜೀವಾಳವಯ್ಯ.
ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ, ವಿಘ್ನೇಶ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ. ಕವಿಗಳ ಪ್ರಿಯನೇ ಅಂಬಾಸುತನೇ, ಕವಿಜನ ಪ್ರಿಯನೇ ಅಂಬಾಸುತನೇ, ಕವಿಜನ ಮೋದಕ ಪ್ರಿಯನೇ ತವ ಶರಣಂ, ಮೋದಕ ಪ್ರಿಯನೇ ತವ ಶರಣಂ, ವಿಘ್ನೇಶ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ, ವಿಘ್ನೇಶ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ, ವಿಘ್ನ ವಿನಾಶಕ ವಿದ್ಯಾಧರನೇ, ವಿಘ್ನ ವಿನಾಶಕ ವಿದ್ಯಾಧರನೇ, ಅಂಬಾಸುತನೇ ತವ ಶರಣಂ, ಅಂಬಾಸುತನೇ ತವ ಶರಣಂ, ವಿಘ್ನೇಶ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ, ವಿಘ್ನೇಶ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ.
ಬರ್ರಿ
ಆತ್ಮಾರಾಮ ಆನಂದರಮನ, ಆತ್ಮಾರಾಮ ಆನಂದರಮನ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಭವಭಯಹರನ ವಂದಿತ ಚರಣ, ಭವಭಯಹರನ ವಂದಿತ.
ವಿಡಿಯೋ ಮಾಡಕತ್ತಾರ. ಇಲ್ಲಿ ಜಾಗ
ಚರಣ ರಮಣ ಅಚ್ಯುತ ಕೇಶವ ಹರಿನಾರಾಯಣ. ಭವಭಯಹರಣ ವಂದಿತ ಚರಣ ರಘುಕುಲಭೂಷಣ ರಾಜೀವಲೋಚನ. ಆದಿನಾರಾಯಣ ಅನಂತ ಶಯನ, ಆದಿನಾರಾಯಣ ಅನಂತ ಶಯನ, ಸಚ್ಚಿದಾನಂದ ಸತ್ಯನಾರಾಯಣ, ಸಚ್ಚಿದಾನಂದ ಸತ್ಯನಾರಾಯಣ. ಆತ್ಮ ರಾಮ ಆತ್ಮ ರಾಮ ಆನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ. ಭವಭಯಹರಣ ವಂದಿತ ಚರಣ ರಘುಕುಲಭೂಷಣ ರಾಜೀವಲೋಚನ, ರಘುಕುಲಭೂಷಣ ರಾಜೀವಲೋಚನ.
ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ಈ ಒಂದು ಸಂದರ್ಭದಲ್ಲಿ ಖುಷಿ ತರುವಂತಹ ವಿಷಯ. ಇವತ್ತಿನ ದಿನ ಈ ಕಾರ್ಯಕ್ರಮದಲ್ಲಿ ಸ್ಥಾವರ್ಮಠ್ ಮೇಡಮ್ ಅವರ ದಂಪತಿಗಳಿಗೆ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ನಮ್ಮ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘದ ಜಿಲ್ಲಾ ಅಧ್ಯಕ್ಷರಾದಂತ ನಾಯಕ್ ಮೇಡಮ್ ಅವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ತಾಲೂಕಿನ ಮುದ್ದೇಬಿಹಾಳ ತಾಲೂಕಿನ ಸಾವಿತ್ರಿಬಾಯಿ ಫುಲೆ ಶಿಕ್ಷಕರ ಸಂಘದ ಸಾರಿ ಸಾವಿತ್ರಿಬಾಯಿ ಫುಲೆ ಸಂಘದ ಅಧ್ಯಕ್ಷರಾದಂತ ವಾಲಿ ಮೇಡಮ್ ಅವರಿಗೂ ಕೂಡ ಎಲ್ಲ ಬಳಗದಿಂದಲೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ 40 ಎಲ್ಲ ಗುರುಮಾತೆಯರಿಗೂ, ಗುರುಗಳಿಗೂ, ಸರ್ವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಸ್ವಾಗತವನ್ನ ಮುಗಿಸ್ತೇನೆ.
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣವುಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಎನ್ನುವ ಹಾಗೆ ಇಂದು ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಅಂತ ಹೇಳ್ಬೇಕು. ಯಾಕಂದ್ರೆ ಈ ಜನ ಎಲ್ಲ ನೋಡಿದಾಗ ನಮ್ಮ ಊರಾಗಿಟ್ರೆ ಹಿಂಗ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಅದಕ್ಕಾಗಿ ಇದೇನೋ ದೇವರ ತನ್ನಿಂದ ತಾನೇ ಮುಂದೆ ಹಾಕ್ಯಾನಂತ ನನ್ನ ಭಾವನೆ ಅನ್ಸ್ಲಿಕತ್ತದ. ಮೇಡಮ್ ಅವ್ರಿಗೆ
ಕಾರ್ಯಕ್ರಮ ನಡೆದೈತಿ.
ನಾವು ಸನ್ಮಾನವಾಗಿ 200 ವರ್ಷಗಳ ಹಿಂದೆ ಸಾವಿತ್ರಿಬಾಯಿ ಫುಲೆ ದಲಿತ ಕುಟುಂಬದಲ್ಲಿ ಹುಟ್ಟಿ ಹೆಣ್ಣು ಮಕ್ಕಳು ಶಿಕ್ಷಣದಿಂದ ವಂಚಿತರಾದಂತ ಕಾಲ. ಯಾಕಂದ್ರೆ ಅವತ್ತ ಅಕ್ಷರವೇ ಏನಂತ ಗೊತ್ತಿದ್ದಿದ್ದಿಲ್ಲ, ಕೇವಲ ಶ್ರೀಮಂತರ ಕುಟುಂಬಗಳಿಗೆ ಮತ್ತು ರಾಜರ ಮಕ್ಕಳಿಗೆ ಮಾತ್ರ ಶಿಕ್ಷಣ ಅನ್ನುವಂಥದ್ದಿತ್ತು.
26 ವರ್ಷ ಸಮಗ್ರ ಸೇವೆಯನ್ನು ಸಲ್ಲಿಸಿದ್ರು ಕೂಡ ಒಂದೂ ಒಂದು ಕಪ್ಪು ಚುಕ್ಕೆ ಬಾರದಂತೆ ಸರ್ವಿಸ್ ಸೇವೆಯನ್ನ ಪೂರ್ಣಗೊಳಿಸಬೇಕಂದ್ರೆ ಬಹಳಷ್ಟು ಕಷ್ಟ ಅದ ಈಗಿನ ದಿನಮಾನದಲ್ಲಿ. ಅಂತಹ ಕೆಲಸವನ್ನ ನಮ್ಮ ಮಕ್ಕಳಿಗೆ ಜ್ಞಾನ ಬಿತ್ತರಿಸುವಲ್ಲಿ ಒಂದೂ ಕಪ್ಪು ಚುಕ್ಕೆ ಬಾರದಂತೆ ತಮ್ಮ ಸೇವೆಯನ್ನು ಪೂರೈಕೆ ಮಾಡಿದಾರಲ್ಲ, ಅವರಿಗೊಂದು ದೊಡ್ಡ ಚಪ್ಪಾಳೆಯನ್ನು ನಾವು ತಟ್ಟಲು ಇಷ್ಟಪಡ್ತೀವಿ. ಯಾಕಂದ್ರೆ ಮಕ್ಕಳನ್ನ ಭವಿಷ್ಯದ, ನಮ್ಮ ದೇಶವನ್ನ ಕಟ್ಟುವ ಭವಿಷ್ಯದ ನಾಗರಿಕರು ಅಂತವರ. ನಾನು ಬಹಳಷ್ಟು ಎಲ್ಲೆಲ್ಲ ವಸೀಲಿ ಹಚ್ಚಿ ನಾನು ಮುದ್ದೇಬಿಹಾಳ ತಾಲೂಕಿಗೆ ವಿಶೇಷ ತಾಲೂಕು ಅಂತ ಈಗಾಗಲೇ ಮಾಡಿಸಿದ್ದೇನೆ. ಯಾಕಂತಂದ್ರೆ ಈ ತಾಲೂಕನ್ನ ಯಾಕೆ ಆಯ್ಕೆ ಮಾಡ್ಕೊಂಡೆ ಅಂದ್ರೆ ಇಲ್ಲಿ ಸ್ವಲ್ಪ ಹೇಳಿದ ಮಾತು ಕೇಳ್ತಾರ, ಒಕ್ಕಟ್ಟೈತಿ. ಆಮೇಲೆ ತಮ್ಮದೇ ಆದಂತ ಒಂದು ಏನೊಂದು ಟೈಮನ್ನ ನಮ್ಮ ಸಂಘಕ್ಕೆ ಮೀಸಲಿಡ್ತಾರ. ಆಮೇಲೆ ಅದ್ರ ಜೊತೆಯಲ್ಲಿ ನಮ್ಮ ವಾಲಿ ಮೇಡಮ್ ಅವರು ಹಗಲು ರಾತ್ರಿ ನಾವು ಏನ್ ಹೇಳ್ತೀವಲ್ಲ ಅದನ್ನ ಒಟ್ಟು ಬಿಡದೇ ಇಲ್ಲ, ಮಾಡುತ್ತನ ಬಿಡುದಿಲ್ಲ ಅವ್ರು. ಹಂಗಾಗಿ ಸ್ವಲ್ಪ ಕೆಲಸ ಹೆಚ್ಚಿಗೆ ಮಾಡ್ತಿರ್ತಾರ. ಅವ್ರ ಬೆನ್ನ ಹತ್ತಿ ನೀವೆಲ್ಲರೂ ಇರ್ತೀರಿ ಅಂತೇಳಿ ನಾನು ವಿಶ್ವಾಸದಿಂದ ನಾನು ಏನ್ ಮಾಡೀನಿ ಅಂದ್ರೆ ನಿಮ್ಗೆ ಯಾರಿಗೆ ಕೇಳಾರ್ದೇನೆ ಮುದ್ದೇಬಿಹಾಳ ತಾಲೂಕಿನ ಇನ್ನ ಅಲೌನ್ಸ್ ಆಗಿಲ್ಲ ಅಲ್ಲಿ, ಆದ್ರೆ ನಾನು ಅಲ್ಲಿ ಆಗಾಗಲೇ ನಿಮ್ ಮುದ್ದೇಬಿಹಾಳ ತಾಲೂಕನ್ನ ಬರ್ಸಿಟ್ಟೀನಿ ಸ್ಪೆಷಲ್ ಗುಬ್ಬಿ ತಾಲೂಕು ಅಂತೇಳಿ. ಗುಬ್ಬಿ ತಾಲೂಕು ಒಂದು, ನಮ್ಮ ಮುದ್ದೇಬಿಹಾಳ ತಾಲೂಕು, ಇಡೀ ರಾಜ್ಯದಲ್ಲಿ ಎರಡು ತಾಲೂಕುಗಳು ವಿಶೇಷ ತಾಲೂಕುಗಳು, ಅತಿ ಕ್ರಿಯಾಶೀಲ ತಾಲೂಕುಗಳು ಅಂತೇಳಿ ಇನ್ ಮುಂದೆ ಅವಾರ್ಡ್ ಮಾಡೋರು ಅದಾರ ಅವ್ರು. ಅವಾರ್ಡ್ ಮಾಡೋಕ್ಕಿಂತ ಮುಂಚೆ ನಾವು ಏನೇನ್ ಮಾಡ್ಬೇಕು ಅಂತಂದ್ರೆ ಈಗಾಗಲೇ ಮೇಡಮ್ ಅವರಿಗೆಲ್ಲ ಹೇಳಿದ್ದೀನಿ, ಪ್ರತಿ ತಾಲೂಕಿನ ನಿಮ್ಮ ತಾಲೂಕಿನಲ್ಲಿ ಎಲ್ಲಾ ಕ್ಲಸ್ಟರ್ದಿಂದ ಒಬ್ಬೊಬ್ಬರು ಹೆಣ್ಮಕ್ಳನ್ನ ಎಲ್ಲಾ ಜಾತಿ ಹೆಣ್ಮಕ್ಳು ಸೇರಿ ನಮ್ಮ ಸಂಘದಾಗ ಇರ್ಬೇಕು, ಎಲ್ಲಾ ಜಾತಿಯವರು ಇರ್ಬೇಕು. ಆಮೇಲೆ ಒಂದು ನಮ್ಮ ಸಂಘದಾಗ ಇರ್ತಾರ ಇನ್ನೊಬ್ರು, ಪ್ರತಿ ಕ್ಲಸ್ಟರ್ ಇಂದ ಇನ್ನೊಬ್ರು ಏನಿರ್ಬೇಕು, ವಿಶೇಷ ತಾಂತ್ರಿಕ ಅಂತೇಳಿ ಇನ್ನೊಬ್ರು ತಗೋಬೇಕು ನಾವು. ಅವರಿಗೆ ನಮ್ಮ ಸಂಘದ ಪ್ರತಿ ಮೆಸೇಜ್ ಏನ್ ಮಾಡ್ಬೇಕು, ಪ್ರತಿ ಸಾಲಿಗೆ ಮುಟ್ಬೇಕು, ಪ್ರತಿ ಕ್ಲಸ್ಟರ್ದ ಎಲ್ಲಾರದ ನಂಬರ್ ಅವ್ರ ಹತ್ರ ಇರ್ಬೇಕು. ಅಂದ್ರೆ ನಮ್ಮ ಸಂಘಟನೆದು ಪೂರ್ತಿ ರಾಜ್ಯದ್ದು ಆಮೇಲೆ ಜಿಲ್ಲಾದು ಪ್ರತಿ ಸಂಘಟನೆದ ಪ್ರತಿ ವಿಷಯಗಳು, ನಾವೇನ್ ವಿಷಯಗಳನ್ನಕ್ಕೇನು ನಮ್ಮ ಸಂಘಟನೆ ವಿತ್ ಏನು ಶಿಕ್ಷಣ ಉನ್ನತೀಕರಿಸೋದು, ಇದ್ರ ಬಗ್ಗೆನೇ ಮೆಸೇಜ್ ಮಾಡ್ತಿರ್ತೀವಿ. ನಾನು ಬಹಳಷ್ಟು ಎಲ್ಲೆಲ್ಲ ವಸೀಲಿ ಹಚ್ಚಿ ನಾನು ಮುದ್ದೇಬಿಹಾಳ ತಾಲೂಕಿಗೆ ವಿಶೇಷ ತಾಲೂಕು ಅಂತ ಈಗಾಗಲೇ ಮಾಡಿಸಿದ್ದೇನೆ. ಯಾಕಂತಂದ್ರೆ ಇಲ್ಲಿ ಈಗ ಸ್ವಲ್ಪ ಕಾರ್ಯಚಟುವಟಿಕೆ ಹೇಳಿದ ತಕ್ಷಣ ಕೆಲಸ ನಡೀತದ ಅಂತಾರೆ. ಹಂಗಂತ ಆದ್ರೆ ನಾವು ಪುರುಷರ ವಿರೋಧಿ ಅಲ್ಲ ಅದೆಲ್ಲ ಮೇಡಮ್ ಅಂತ ಹೇಳಿದಾರ. ನಾವಂತೂ ಯಾರ್ದು ವಿರೋಧಿ ಇಲ್ಲ, ಪುರುಷರದೇ ಇಲ್ಲ, ಹೆಣ್ಮಕ್ಳದ್ದು ವಿರೋಧಿ ಇಲ್ಲ, ಪುರುಷದ. ಆದ್ರೆ ಕೆಲವೊಂದ್ಸಲ ಏನ್ ಮಾಡ್ತೀವಿ ಅಂತಂದ್ರೆ ಹೆಣ್ಮಕ್ಳು ಅವ್ರ ಗಂಡ್ಮಕ್ಳು ಏ ಇಲ್ಲ ನಿಮ್ಗೆ ಅದು ಹುದ್ದೆ ಕೊಡ್ತೀವಿ ಬರ್ರಿ, ಹಂಗ ನಂಗೆ ಇದು ಆಯ್ತು ಅದು ಅನ್ಕೂಲ ಪಟ್ನೆ ತಾಯಿ ಹೃದಯ ಡಬ್ ಅಂತ ಬೀಳ್ತೀವಿ ನಾವು. ಆದ್ರೂ ಕೂಡ ಇನ್ ಮುಂದೆ ಜಾಗೃತ ಆಗ್ಬೇಕು ನಾವು. ಪುರುಷರ ವಿರೋಧ ಆಗ್ತಾ ಇಲ್ಲ, ಹೆಣ್ಮಕ್ಳು ಕೆಲವೊಬ್ರು ಇರ್ತೀವಿ ನಾವು. ಯಾಕಂದ್ರೆ ನಾವು ಅಲ್ಲಿ ಏನೋ ಒಂದು ಆಸೆ ಹಚ್ಚಿದ ಕೂಡಲೇ ತಾಯಿ ಹೃದಯ ಹೌದಪ್ಪ ಖರೆ ಅಂತ ತಿಳ್ಕೊಂಡು. ಆದ್ರೆ ನೀವು ಎಲ್ಲೇ ಹೋಗ್ರಿ, ಯಾವುದೇ ನೀವು ಮತ್ತೊಂದು ಸಂಘಟನೆ ಇರ್ರಿ, ಆದ್ರೆ ನಮ್ಮ ಸಂಘ ಹೆಣ್ಮಕ್ಳದೇ ಸಂಘಟನೆ ಒಂದೇ ಇದು. ಇಡೀ ಜಗತ್ತಿನಲ್ಲಿ ಈಗ ಪೂರಾ ನಮ್ಮ ರಾಷ್ಟ್ರದಲ್ಲೇ ಪಸರಿಸಿದೆ. ರಾಷ್ಟ್ರದಲ್ಲಿ ಕನಿಷ್ಠ ಈಗ ಸಹ 13 ರಾಜ್ಯಗಳಲ್ಲಿ ನಮ್ಮ ಸಂಘಟನೆ ಉದ್ಘಾಟನೆ ಆಗಿದೆ. ನಮ್ಮ ರಾಜ್ಯ ಸೇರಿ 13 ರಾಜ್ಯಗಳಲ್ಲಿ ಆಗಿದೆ. ಇನ್ನು ನೆಕ್ಸ್ಟ್ ಎಲ್ಲ ರಾಜ್ಯಗಳಲ್ಲಿ ಆಗುವ ಎಲ್ಲ ಪ್ರಯತ್ನ ಮಾಡ್ಲಕತ್ತಾರ ಅವರು. ಅದಕ್ಕಾಗಿ ನಾವು ಏನ್ ಮಾಡ್ಬೇಕಂತಂದ್ರೆ ಇಡೀ ನಮ್ಮ ರಾಜ್ಯದಲ್ಲಿ 2 ತಾಲೂಕುಗಳಿಗೆ ವಿಶೇಷ ತಾಲೂಕುಗಳು ಅಂತ ಆಹ್ವಾನ ಇದು ಮಾಡಿದಾರ ಅವರು, ಫಿಕ್ಸ್ ಮಾಡಿದಾರ. ಅದಕ್ಕಾಗಿ ನಾನು ನಮ್ಮ ತಾಲೂಕು ಈ ಮುದ್ದೇಬಿಹಾಳ ತಾಲೂಕನ್ನ ಯಾಕೆ ಆಯ್ಕೆ ಮಾಡ್ಕೊಂಡೆ ಅಂದ್ರೆ, ಇಲ್ಲಿ ಸ್ವಲ್ಪ ಹೇಳಿದ ಮಾತು ಕೇಳ್ತಾರ, ಒಕ್ಕಟ್ಟೈತಿ. ಆಮೇಲೆ ತಮ್ಮದೇ ಆದಂತ ಒಂದು ಏನೊಂದು ಟೈಮನ್ನ ನಮ್ಮ ಸಂಘಕ್ಕೆ ಮೀಸಲಿಡ್ತಾರ. ಆಮೇಲೆ ಅದ್ರ ಜೊತೆಯಲ್ಲಿ ನಮ್ಮ ವಾಲಿ ಮೇಡಮ್ ಅವರು ಹಗಲು ರಾತ್ರಿ ನಾವು ಏನ್ ಹೇಳ್ತೀವಲ್ಲ ಅದನ್ನ ಒಟ್ಟು ಬಿಡದೇ ಇಲ್ಲ, ಮಾಡುತ್ತನ ಬಿಡುದಿಲ್ಲ. ಹಂಗಾಗಿ ಸ್ವಲ್ಪ ಕೆಲಸ ಹೆಚ್ಚಿಗೆ ಮಾಡ್ತಿರ್ತಾರ. ಅವ್ರ ಬೆನ್ನ ಹತ್ತಿ ನೀವೆಲ್ಲರೂ ಇರ್ತೀರಿ ಅಂತೇಳಿ ನಾನು ವಿಶ್ವಾಸದಿಂದ ನಾನು ಏನ್ ಮಾಡೀನಿ ಅಂದ್ರೆ, ನಿಮ್ಗೆ ಯಾರಿಗೆ ಕೇಳಾದರೆ ಮುದ್ದೇಬಿಹಾಳ ತಾಲೂಕಿನ ಇನ್ನ ಅಲೌನ್ಸ್ ಆಗಿಲ್ಲ ಅಲ್ಲಿ, ಆದ್ರೆ ನಾನು ಅಲ್ಲಿ ಆಗಾಗಲೇ ನಿಮ್ ಮುದ್ದೇಬಿಹಾಳ ತಾಲೂಕನ್ನ ಬರ್ಸಿಟ್ಟೀನಿ. ಸ್ಪೆಷಲ್ ಗುಬ್ಬಿ ತಾಲೂಕು ಅಂತೇಳಿ, ಗುಬ್ಬಿ ತಾಲೂಕು ಒಂದು ನಮ್ಮ ಮುದ್ದೇಬಿಹಾಳ ತಾಲೂಕು. ಇಡೀ ರಾಜ್ಯದ 2 ತಾಲೂಕುಗಳು ವಿಶೇಷ ತಾಲೂಕುಗಳು, ಅತಿ ಕ್ರಿಯಾಶೀಲ ತಾಲೂಕುಗಳು ಅಂತೇಳಿ ಇನ್ನು ಮುಂದೆ ಅವಾರ್ಡ್ ಮಾಡೋರು ಅದಾರ ಅವರು. ಅವಾರ್ಡ್ ಮಾಡೋಕ್ಕಿಂತ ಮುಂಚೆ ನಾವು ಏನೇನ್ ಮಾಡ್ಬೇಕು ಅಂತಂದ್ರೆ, ಈಗಾಗಲೇ ಮೇಡಮ್ ಅವರಿಗೆಲ್ಲ ಹೇಳಿದ್ದೀನಿ, ಪ್ರತಿ ತಾಲೂಕಿನ ನಿಮ್ಮ ತಾಲೂಕಿನಲ್ಲಿ ಎಲ್ಲಾ ಕ್ಲಸ್ಟರ್ದಿಂದ ಒಬ್ಬೊಬ್ಬರು ಹೆಣ್ಮಕ್ಳನ್ನ ಎಲ್ಲಾ ಜಾತಿ ಹೆಣ್ಮಕ್ಳು ಸೇರಿ ನಮ್ಮ ಸಂಘದಾಗ ಇರ್ಬೇಕು, ಎಲ್ಲಾ ಜಾತಿಯವರು ಇರ್ಬೇಕು. ಆಮೇಲೆ ಒಂದು ನಮ್ಮ ಸಂಘದಾಗ ಇರ್ತಾರ ಇನ್ನೊಬ್ರು, ಪ್ರತಿ ಕ್ಲಸ್ಟರ್ ಇಂದ ಇನ್ನೊಬ್ರು ಏನಿರ್ಬೇಕು, ವಿಶೇಷ ತಾಂತ್ರಿಕ ಅಂತೇಳಿ ಇನ್ನೊಬ್ರು ತಗೋಬೇಕು. ಅವರಿಗೆ ನಮ್ಮ ಸಂಘದ ಪ್ರತಿ ಮೆಸೇಜ್ ಏನ್ ಮಾಡ್ಬೇಕು, ಪ್ರತಿ ಸಾಲಿಗೆ ಮುಟ್ಟಬೇಕು. ಪ್ರತಿ ಕ್ಲಸ್ಟರ್ದ ಎಲ್ಲಾರದ ನಂಬರ್ ಅವ್ರ ಹತ್ರ ಇರ್ಬೇಕು. ಅಂದ್ರೆ ನಮ್ಮ ಸಂಘಟನೆದು ಪೂರ್ತಿ ರಾಜ್ಯದ್ದು ಆಮೇಲೆ ಜಿಲ್ಲಾದು ಪ್ರತಿ ಸಂಘಟನೆದ ಪ್ರತಿ ವಿಷಯಗಳು, ನಾವೇನ್ ವಿಷಯಗಳನ್ನಕ್ಕೇನು ನಮ್ಮ ಸಂಘಟನೆ ವಿತ್ ಏನು ಶಿಕ್ಷಣ ಉನ್ನತೀಕರಿಸೋದು, ಇದ್ರ ಬಗ್ಗೆನೇ ಮೆಸೇಜ್ ಮಾಡ್ತಿರ್ತೀವಿ. ಈ ವಿಚಾರ ಪ್ರತಿ ಶಾಲೆಯ ಪ್ರತಿ ಗುರುಗಳಿಗೆ ಗುರುಮಾತೆರು ಮುಟ್ಟಬೇಕು. ಈ ವಿಚಾರದಿಂದ ಏನ್ ಮಾಡ್ಯಾರ ಅಂತಂದ್ರ, ಅವರು ಪ್ರತಿ ಕ್ಲಸ್ಟರ್ದಿಂದ ಒಬ್ಬರು ಕ್ರಿಯಾಶೀಲ ಶಿಕ್ಷಕಿಯರನ್ನ ಆಯ್ಕೆ ಮಾಡ್ಕೋಬೇಕು. ನೀವು ಆಯ್ಕೆ ಮಾಡ್ಕೊಂಡು ನಾವು ಏನ್ ಮಾಡ್ತೀವಲ್ಲ ಅದೆಲ್ಲ ಮೂಲ ದಾಖಲೆಗಳೊಂದಿಗೆ ನಿಮ್ಮ ಹತ್ರ ಇರಬೇಕು, ದಾಖಲೆಗಳಿಂದ ಇರಬೇಕು. ನೋಡ್ರಿ ಇವ್ರು ಬರಲ್ಲ, ನಾವು ನೋಡ್ರಿ ಎಲ್ಲಾರು ಇಲ್ಲಿ ಇವ್ರು ಬರಲ್ರಿ ಅವ್ರು ಬರಲ್ರಿ ಹಂಗ್ರಿ ಹಿಂಗ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅವ್ರವ್ರ ತಂತಾವೇ ಯಾವಾಗ್ಲೂ ಹಾಕ್ತಾರ, ನಾವು ಹಾಕುದ್ರಿ ಈಗ. ಅವ್ರಿಗೆ ಹಾಕ್ತೀನಿ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ಊರಿನ ಆರಾಧ್ಯ ದೈವವಾದ ಶ್ರೀ ಶರಣ ವೀರೇಶ್ವರ ಹಾಗೂ ಗುರುದೇವಿ ತಾಯರಲ್ಲಿ ಕೊಡಮಟ್ಟು ಇಲ್ಲಿ ಆಗಮಿಸಿರ್ತಕ್ಕಂಥ ಸಾವಿತ್ರಿಬಾಯಿ ಫುಲೆ ಸಂಘದ ಎಲ್ಲ ಸಂಘದ ಶಿಕ್ಷಕಿಯರಿಗೂ ಹಾಗೂ ನಮ್ಮ ಬಳಗಕ್ಕೂ, ಶಿಕ್ಷಕಿಯರ ಬಳಗಕ್ಕೂ ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರಿಗೂ ಎಲ್ಲರಿಗೂ ಮೊದಲು ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮೊದಲು ನನಗೆಲ್ಲ ಈ ಸ್ಥಾನವನ್ನು ಬರಬೇಕಾದ್ರೆ ನಮ್ಮ ತಂದೆ ತಾಯರಿಗೆ ನೆನೆಸ್ಬೇಕು, ಆಮೇಲೆ ನಮ್ಮ ಅಣ್ಣ ನೆನೆಸ್ಬೇಕು. ನಮ್ಮ ಅಣ್ಣನಲ್ಲೇ ನಾವು ಕಲ್ಕೊಂಡು ಬಂದೆ ನಾನು. ಅವರು ಜಾಬ್ ಮಾಡ್ತಿದ್ರು. ಅವಾಗ ನಾನು 5 ವರ್ಷಕ್ಕಿದ್ದಾಗೆ ನಮ್ಮ ಅಣ್ಣ ಕರ್ಕೊಂಡು ಹೋದ್ರು. ಕರ್ಕೊಂಡೋಗಿ ತಮ್ಮಲ್ಲೇ ಇಟ್ಕೊಂಡು ಜಾಬ್ ಕೊಡಿಸಿ, ನಾವು ಎಲ್ಲ ನೌಕರಿ ಕೊಡಿಸಿ, ಎಲ್ಲ ವಿದ್ಯಾಭ್ಯಾಸವನ್ನು ಕೊಟ್ಟು ಕಳಿಸಿದ್ರು. ಆಮೇಲೆ ಇಲ್ಲಿ ಬಂದು ನಾನು 10 ವರ್ಷ ಎಲ್ಲ ಎಜುಕೇಷನ್ ಅಲ್ಲೆಲ್ಲ ಮುಗಿಸಿ ಬಂದಿದ್ದೆ. ಮುಗಿಸಿಂದ 10 ವರ್ಷ ಎಲ್ಲ ಇಲ್ಲಿ ಸಂಸಾರ ಮುಗಿಸಿ ಎಲ್ಲ ಆಗಿಂದ ಆಮೇಲೆ ಗೋವಿಂದೇಗೌಡರ ಒಂದು ಇದ್ರಲಿಂದ ನಾವೆಲ್ಲ 59 69 ಪರ್ಸೆಂಟೇಜ್ನವ್ರು. ನೀವೆಲ್ಲ ಈಗ 100 100 ಮಾಡಿದವ್ರು ಅದಿರಿ. ಅದಕ್ಕೆ ಇಷ್ಟೆಲ್ಲ ನಮ್ಮನ್ನು ಹೊಗಳಿದ್ರಿ. ಆ ಹೊಗಳಿಕೆಗೆ ನಾವು ಯೋಗ್ಯರದಿವೇ ಇಲ್ಲ ನಾವು ಆತ್ಮವಿಶ್ವಾಸ ಮಾಡ್ಕೋಬೇಕಾಗ್ತದ. ಆದ್ರೂ ಏನೋ ಹೇಳಿದ್ರಲ್ಲ ಒಂದ್ ಮಾತು, ಅನುಭವದ ಮಾತು ಅಂತೇಳಿ, ವಿದ್ಯೆಕ್ಕಿಂತಲೂ ಅನುಭವ ಬಹಳ ಮುಖ್ಯ ಅಂತ ಹೇಳ್ತಿರಲ್ಲ, ಅದು ಮಾತ್ರ ಇರ್ಬೋದು. ಏನೋ ಹಿರಿಯರ ಒಂದು ಆಶೀರ್ವಾದದಿಂದ ನಮ್ಗಿಷ್ಟೆಲ್ಲ ಇದಾಯ್ತು. ಮತ್ತು ಈ ನಾಲತ್ವಾಡದ ಊರಿನಲ್ಲಿ ಎಲ್ಲರೂ ಮೊದಲು ನಂಗೆ ಯಾರು ಶಿಕ್ಷಕಿಯರು ಅಂತಂದ್ರೆ ಒಟ್ಟು ವೈನಿಯವರ ವೈನಿಯವರು ಅಂತೇಳಿ ಎಲ್ಲಾರು ಬಹಳ ಒಂದು ಪ್ರೀತಿಯಿಂದ ಕಂಡು ಅವರೆಲ್ಲರ ಒಂದು ಗೌರವಕ್ಕೆ, ಅವರ ಒಂದು ಪ್ರೀತಿಗೆ ನಾನು ಇದೊಂದು ಹೆಚ್ಚಿನ ಸ್ಥಾನ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಹಳ ಇಷ್ಟಪಡ್ತೀನಿ. ಆದ್ರೆ ಈಗ ವಯೋ ಸಹಜ ನಿವೃತ್ತಿ ಹೊಂದಿ ಈಗ ಮನೆಯಲ್ಲಿ ಇರ್ಬೇಕು ಅಂತಂದ್ರೆ ಬಹಳ ಕಷ್ಟದ ಕೆಲಸ, ಆದ್ರೂ ಅನಿವಾರ್ಯ ಅಲ್ರಿ ಇರ್ಬೇಕು. ಆದ್ರೆ ಈಗ ಜಾಬ್ ಮಾಡ್ಲಿಕ್ಕೆ ಅಂತಂದ್ಮೇಲೆ ಅವಾಗ ಭಾಳ ತೊಂದ್ರೆ ಅನ್ಸುತ್ತೆ, ಯಾವಾಗ ಮುಗೀತದೋ ಏನೋ ಅಂತ. ಆದ್ರೆ ಅದ್ರ ಅನುಭವ ಆಮೇಲೆ ಗೊತ್ತಾಗ್ತದೆ, ನಾವು ಅವದೇ ಆರಾಮಿರ್ತೀವಿ ಅಂತ. ಆ ಜಾಬ್ ಮಾಡೋದ್ರಾಗ ಏನಾಗ್ಬಿಡ್ತದ, ಪ್ರತಿಯೊಂದು ಟೈಮ್ ಮೇಂಟೆನೆನ್ಸ್ ಎಲ್ಲ ಚೆನ್ನಾಗಿರ್ತದ, ನಮ್ಮ ಆರೋಗ್ಯನೂ ಚೆನ್ನಾಗಿರ್ತದ. ಹಿಂಗಾಗಿ ಮಕ್ಕಳೊಂದಿಗೆ ನಾವು ಮಕ್ಕಳಾಗಿ ಬೆರೆತು ಎಲ್ಲವನ್ನು ನಾವು ವಿದ್ಯೆಯನ್ನ ಹೇಳ್ತೀವಿ. ಈಗ ನಾವು ಏನ್ ಹೇಳ್ದೇವ ಏನ್ ಬಿಟ್ಟೆವ, ಮಕ್ಕಳಿಗಿನ ಏನ್ ಹೇಳೋದು ಉಳಿತೋ ಏನೋ, ಇಂಥ ಒಂದು ಭಾವನೆಗಳು ಇನ್ನೂ ನಮ್ಗೆ ಉಳಿತಾವ. ಆದ್ರೂ ಇದ್ದಾಗನ ಎಲ್ಲ ಕಲ್ತು ಮಾಡಿ ಅವ್ರಿಗೆ ಒಂದಿಷ್ಟು ಕೊಟ್ಟು ನಮ್ಮಲ್ಲಿರ್ತಕ್ಕಂಥ
ಜ್ಞಾನವನ್ನು ಅವರಿಗೆ ಧಾರೆ ಎರೆದು ಮಾಡಿವಿ. ಅದು ಅವರವ್ರ ಅನುಕೂಲ ಯಾವ್ಯಾವ ರೀತಿ ಅವ್ ಮಕ್ಳು ಬಂದು ನಮಗೆ ನಮಸ್ಕಾರ ರೀ ಟೀಚರ್, ನಾ ಹಿಂಗಾಗಿನ್ರಿ, ನಾ ಡಾಕ್ಟರ್ ಆಗಿನ್ರಿ, ನಾ ಇಂಜಿನಿಯರ್ ಆಗಿನ್ರಿ, ನಾ ಟೀಚರ್ ಆಗಿನ್ರಿ, ನಾ ಹಿಂಗೆ ರೈತ ಆಗಿನ್ರಿ ಮೇಡಮರ, ನಾ ಸೋಲ್ಜರ್ ಆಗಿನ್ರಿ ಅಂತ ಹೇಳಿದ್ರು ನಮ್ಮ ಮಕ್ಕಳೆಲ್ಲ. ಅವಾಗ ಭಾಳ ನಮಗೆ ಸಂತೋಷ ಆಗುತ್ತೆ. ಅಲ್ಲಿ ತನಕ ನಮ್ಮಲ್ಲಿ ನಮಗೆ ವಿಶ್ವಾಸ ಇರಂಗಿಲ್ಲ, ನಾವೇನು ಕಲಿಸಿದೇವೋ ಏನು ಬಿಟ್ಟೇವೋ ಅನ್ನೋ ಒಂದು ಭಾವನೆ ಇರ್ತದೆ. ಆದ್ರೆ ಈ ಒಂದು ವೃತ್ತಿ ಏನದಲ್ಲ, ಈ ವೃತ್ತಿ ಎಲ್ಲರಿಗೂ ಸಿಗುವುದಂದ್ರೆ ಕಷ್ಟ. ಆದ್ರೂ ಏನೋ ಒಂದು ಸಾವಿತ್ರಿಬಾಯಿ ಫುಲೆ ಅವರು ಮೊದಲು ಎಷ್ಟು ಕಷ್ಟಪಟ್ಟು ಒಂದು ಈ ಸ್ಥಾನವನ್ನ ತುಂಬಿದ್ರು ಅಂತಂದ್ರೆ ನಮಗೆ ಈಗ ಭಾಳ ಎಲ್ಲಾ ರೀತಿನೂ ಎಲ್ಲರೂ ನಮಗೆ ನೌಕರಿ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಾರ ಮನ್ಯಾಗ ಎಲ್ಲಾರು. ಮೊದಲು ಇಲ್ಲಿ ಬಂದಿದ್ದು ನಮ್ಮ ಮನೆ ಎಲ್ಲ ದೊಡ್ಡ ಮನೆತನ ಅದಾರ, ಮತ್ತು ನಮಗೆ ಎಲ್ಲಿ ಕಳಿಸ್ತಾರೋ ಇಲ್ಲೋ ಅಂತ ಹಿಂಗೆ ವಿಚಾರ ಮಾಡಿದ್ದೆವು. ನಮ್ಮ ಮಾವರು ಭಾಳ ಒಳ್ಳೆಯವ್ರಿದ್ದರು, ಸಂಗಯ್ಯನವ್ರು ಅಂತೇಳಿ ಅವರು. ಅವರೆಲ್ಲ ಗೌಡ್ರು ಸಾವ್ಕಾರ ಎಲ್ಲಾರ ಜೋಡಿ ಅಡ್ಡಾಡ್ತಿದ್ರು ಅವರು. ಆದ್ರೆ ಕಲ್ತೀನಿ ಅನ್ನೋ ಒಂದು ಭಾವನೆ ಅವ್ರಿಗೆ ಭಾಳ ಇತ್ತು. ಏ ಆಕಿ ಕಲ್ತಾಳ, ಅವ್ರ ಅಣ್ಣನ ಬಲ್ಲಿದ್ದು ಎಲ್ಲ ಚಲೋ ಇದು ಮಾಡ್ತಾಳ, ನೌಕರಿ ಮಾಡ್ಲಿ ಅಂತ ಹೇಳಿ ಮೊದಲು ಫಸ್ಟ್ ನಾವು ಶಿಶು ವಿದ್ಯಾಲಯಕ್ಕೆ ಹೋಗಿದ್ದು. 500 ರೂಪಾಯಿ ನಮ್ಮ ಅಂಗಡಿ, ನಮ್ಮ ಕಿರಾಣಿ ಅಂಗಡಿ ಒಳಗೆ ಒಂದು ದಿನಕ್ಕೊಂದು ಗುಮಾಸ್ತರಿಗೆ ಅವ್ರಿಗೆ 500 ರೂಪಾಯಿ ಪೇಮೆಂಟ್. ಆದ್ರೆ ಅವರು ದುಡ್ಡಿಗೆ ಬೆಲೆ ಕೊಡ್ಲಿಲ್ಲ. ಆಕಿ ಕಲ್ತಾಳ, ಹೊರಗೆ ಹೋಗ್ಲಿ, ಯಾವುದು ಒಟ್ಟ ಹೊರಗೆ ಬರುದಿಲ್ಲ ಹೆಣ್ಮಾಳು ಅಂತೇಳಿ ನನ್ನ ಮ್ಯಾಲ ಅಷ್ಟು ಪ್ರೀತಿಯಿಂದ ಅವರೆಲ್ಲ ಕಳಿಸಿದ್ದಕ್ಕೆ ನಾವು ಇಷ್ಟು ಮುಂದೆ ಹರಿದು ನಿಮ್ಮೆಲ್ಲರ ಪ್ರೀತಿಯನ್ನು ಗಳಿಸಿ ಇಷ್ಟೆಲ್ಲ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಆದ್ರೆ ಮೇಡಮ್ ಅವ್ರು ಹೇಳಿದ್ರಿ, ಈಗ ನಾಯಕ್ ಮೇಡಮ್ ಅವರು ದೊಡ್ಡ ಜವಾಬ್ದಾರಿ, ನಾ ಆರಾಮಿನ ಸುಮ್ಮ ಮನ್ಯಾಗ ಬಾಂಡೆ ತೊಳ್ಕೊತ ಊಟ ಕೊಡ್ಕೊತ ಇರ್ಬೇಕಂತ ನಾ ಮಾಡಿದೆ. ಈಗಿದ್ರೆ ದೊಡ್ಡ ಜವಾಬ್ದಾರಿ ವರ್ಷಾರ, ಆದಷ್ಟು ಪ್ರಯತ್ನ ಮಾಡ್ತೀನಿ. ಎಲ್ಲರೂ ನನ್ ಬಿಡಂಗಿಲ್ಲ. ಈಗ ಏನೇ ಒಂದು ಕಾರಣ ಕಾರ್ಯಕ್ರಮ ಶಾಲೆಯಲ್ಲಿದ್ರು ಕೂಡ ಮೇಡಮ್ ಅವ್ರಿಗೆ ಅಂತ ಹೇಳ್ತಾರ, ಹೋಗಿರ್ತೀನಿ, ಎಲ್ಲ ಭಾಗವಹಿಸ್ತೀವಿ, ಅಲ್ಲಿ ಏನಾರ ವಿಷಯ ಇದ್ರೆ ತಿಳ್ಕೊಂತೀವಿ, ಏನಾರ ಹೇಳೋದಿದ್ರೆ ಹೇಳ್ತೀವಿ, ಅದನ್ನೆಲ್ಲ ಅವ್ರು ಹೇಳಿಕೊಟ್ಟದ್ದನ್ನ ನಾವು ಮಾಡ್ತೀನಿ. ಅಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ ರೀ. ಆದ್ರೆ ತಾವೆಲ್ಲರೂ ಇಲ್ಲಿ ಬಂದು ಇಲ್ಲಿ ಮಾಡಿದ ಸನ್ಮಾನ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಈ ಪ್ರೀತಿಯ ಭಾವನೆ ಯಾವಾಗ್ಲೂ ಇರ್ಲಿ. ಆದ್ರೆ ಮನ್ಯಾಗ ಇರ್ತೀವಿ ಅಂತ ಅನ್ಕೊಳ್ಳಿ ಏನೋ ಒಂಥರ ಭಯ ನನಗೆ, ಎಲ್ಲಾರು ಬಿಟ್ಟು ನನ್ ಬಿಟ್ಟು ಎಲ್ಲೆಲ್ಲಿ ಹೋಗ್ತಾರೋ ಎಲ್ಲೆಲ್ಲಿ
ಎಲ್ಲಿ ಹೋಗಲ್ರಿ, ನಿಮ್ಗೆ ಕರ್ಕೊಂಡು ಹೋಗ್ತೀವಿ.
ಆದ್ರೆ ಬಿಡಂಗಿಲ್ರಿ, ಹೊಸರು ಎಲ್ಲಾರು ಕರೀತಾರೆ. ಇನ್ನ ನಾನೇ ಹೋಗ್ಲಿಕ್ಕೆ ಇದು ಮಾಡ್ತೀನಿ. ಮೊನ್ನೆನೂ ಪ್ರತಿಭಾ ಕಾರಂಜಿ ಇತ್ತು ನಮ್ಮ ವೀರೇಶ್ವರ ನಗರದಲ್ಲಿ. ಅವಾಗ 2-3 ಸಲ ಎಲ್ಲಾರು ಸರ್ ಜನರು ಅವ್ರೆಲ್ಲಾರು ಹೇಳಿದ್ರಿ, ಬರ್ರಿ ಬರ್ರಿ ಮೇಡಮ್ ಅಂತ. ನಮ್ಮ ಶಿಲ್ಲ ಮೇಡಮ್ ಅವರು ಅವರೆಲ್ಲರೂ ಪ್ರಯತ್ನ ಪಟ್ಟು ಭಾಳ ಚಂದ ಪ್ರತಿಭಾ ಕಾರಂಜಿಯನ್ನ ಭಾಳ ಚೆನ್ನಾಗಿ ಮಾಡಿದ್ರಿ. ಎಲ್ಲಾರು ಎಲ್ಲ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿದ್ರು. ಅದ್ರ ಒಗ್ಗಟ್ಟೈತಿ ನಮ್ಮಲ್ಲಿ, ಒಗ್ಗಟ್ಟೈತಿ. ಸ್ವಲ್ಪ ಹೊರಗೆ ಬಿಡಂಗಿಲ್ಲ ಮೇಡಮ್ ಅವ್ರು ಅಷ್ಟೇ ನಾವು. ಯಾಕಂದ್ರ ನಮ್ದಿದು ದರ್ಗಾ ಜೈಲ್ ಇದ್ದಂಗ ನಾವು. ನಮ್ಮ ಊರಾಗ ನಾವು ಹೆಣ್ಮಕ್ಳು ಏನದ, ನಾವ್ ಇನ್ನೂವರೆಗೂ ನಾವು ಆಫೀಸ್ ಕೂಡ ಯಾರು ನೋಡಿಲ್ಲ ನಮ್ಮಲ್ಲಿ, ಹಿಂಗೈತಿ. ಆದ್ರೆ ನಾಲೆಜ್ ಬೇಕಾದಷ್ಟು ಐತಿ, ಆದ್ರೆ ಮುಂದ್ ಹರಿಯಂಗಿಲ್ಲ.
ಅಲ್ಲ, ಇವತ್ತಿನಿಂದ
ಹೊರಗೆ ಬೀಳೋದು. ಆದ್ರೆ ಸ್ವಲ್ಪ ಸಂಕೋಚ, ಸಂಕೋಚ ಸರಸವೇ ಜೀವನ, ಸಂಕೋಚವೇ ಮರಣ ಅಂತಾರಲ್ಲ, ಈ ಸಂಕೋಚ ಮಂದಿ ನಾವು ಸ್ವಲ್ಪ ಹಿಂದುಳಿಲಿಕತ್ತಾರ. ನಮ್ಮಂದಿ ಎಲ್ಲಾರು ಭಾಳ ಹುಷಾರದಾರ. ಹುಸುರು ನಾಲತ್ವಾಡದಾಗ ಎಲ್ಲಾರು ಟೀಚರ್ಸ್ ಅಷ್ಟು ಮುಂದದಾರೆ. ಆದ್ರೆ ಸ್ವಲ್ಪ ಮುಂದೆ ಬಂದು ಇನ್ನೊಂದು ಸ್ವಲ್ಪ ಪ್ರಯತ್ನ ಪಟ್ಟು ಮುಂದೆ ಬಂದು ಈ ಸಂಘವನ್ನ ಮುಂದೆ ವರ್ಷಕೊಂಡು ಹೋಗ್ಬೇಕು ಮತ್ತು ಒಗ್ಗಟ್ಟಿರ್ಬೇಕು ಈ ಸಂಘದಲ್ಲಿ. ಎಲ್ಲರೂ ಹೆಣ್ಮಕ್ಳದಿದು ಏನೇ ಒಂದು ತೊಂದರೆಗಳಾದ್ರೂ ಆ ಸಂಘಕ್ಕೆ ಹೋಗಿ ನಾವು ಹೇಳ್ದೇವಂದ್ರೆ ಅಲ್ಲಿ ಹೋಗಿ ನಿಭಾಯಿಸ್ಲಿಕ್ಕೆ ಆಗ್ತದೆ. ನಾವು ರಾಜ್ಯ ಮಟ್ಟದ ತನಕನೂ ಹೋಗ್ಬೋದು. ಯಾಕಂದ್ರೆ ಲತಾ ಮುಳ್ಳೂರವ್ರದ್ದು ನೋಡಿದ್ರೆ ಕೆಲವೊಂದೆಷ್ಟು ಓದಿ ನಾನು ಅವ್ರದ್ದು ಭಾಷಣವನ್ನು ಕೇಳೈತಿ. ಮತ್ತು ನಾವು ಧಾರವಾಡಕ್ಕೆ ಹೋಗಿದ್ದೆವು, ಅವಾಗನೂ ಚೆನ್ನಾಗಿ ಮಾತಾಡಿದ್ರು. ಅಂದ್ರೆ ಏನೇ ಬಂದ್ರೂ ನಮ್ಗೆ ಕೇಳಲಿಕ್ಕೆ ಒಂದು ಹಕ್ಕಿರ್ತೈತಿ. ಅಂದ್ರೆ ನಾವು ಈಗ ಕುಟುಂಬವನ್ನು ಬಿಟ್ಟು ಬರ್ರಿ ಅಂತಲ್ಲ, ಕುಟುಂಬದೊಳಗನ ನಾವು ಮೊದಲೆಲ್ಲ ಚೆನ್ನಾಗಿದ್ದು ಅವ್ರ ಮನ ಗೆದ್ದು ಈ ಕಡೆನೂ ಸ್ವಲ್ಪ ಸಮಾಜ ಸೇವೆ ಒಂದಿರ್ಲಿ. ಏನ್ ನಾವು ಏನೂ ತಗೊಂಡು ಹೋಗಂಗಿಲ್ಲ. ಈ ಕೊರೋನಾ ಹೋಗಿ ಬಂದಿಂದಂತೂ ಎಲ್ಲರೂ ಭಾಳ ಮನ್ಸಿಗೆ ಇದಾಗ್ಬಿಟ್ಟೈತ್ರಿ. ಏನೂ ಹೋಗಂಗಿಲ್ಲ ಅಂತ ಎಲ್ಲರೂ ಸಮಾಜ ಸೇವೆಗೂ ಮುಂದೆ ನಿಂತಿರ್ತಾರ, ದಾನ ಧರ್ಮಕ್ಕೂ ಮುಂದೆ ನಿಂತಾರ. ಹಿಂಗಾಗಿ ಎಲ್ಲರಿಗೂ ಒಳ್ಳೆ ಭಾವನೆ ಏನ್ ಬಂದದ ಅದ್ ಮಾಡ್ತೀವಿ ಎಲ್ಲಾರು. ತಾವು ಹೇಳ್ದಂಗ ಆದಷ್ಟು ಪ್ರಯತ್ನ ಮಾಡಿ ನಮ್ಮಲ್ಲಿ ಹೆಣ್ಮಕ್ಳಿಗೆ ಮುಂದೆ ಹೋಗ್ರಿ, ಸಂಘದಾಗ ಸೇರ್ರಿ ಅಂತೇಳಿ ಎಲ್ಲ ಅದಕ್ಕಂತೇಳಿ ನಾನು ಇವ್ರಿಗೆ ಬರ್ರಿ, ಇಲ್ಲೇ ಮಾಡೋಣ, ಇಲ್ಲೇ ಮಾಡೋಣ ಕಾರ್ಯಕ್ರಮ ಅಂತೇಳಿ.
ಹೋಗ್ರಿ ಅಲ್ರಿ, ಮುಂದೆ ಬರ್ರಿ, ಮುಂದೆ ಹೋಗ್ರಿ ಅಲ್ಲ ಮೇಡಮ್, ಮುಂದೆ ಬರ್ರಿ.
ಅದೇ ಮುಂದೆ ಬರ್ರಿ, ಮುಂದೆ ಮುಂದೆ ಬರ್ತಾರೆ, ಮುಂದೆ ಹೋಗ್ತಾರೆ.
ಹಾ, ನೀವು ಇದ್ದೀರಿ ಇನ್ನ.
ಈಗ ಮುಂದೆ ಹರಿದ ಆ ಸಂಘಕ್ಕೆ ಮುಂದೆ ಬರ್ತಾರೆ ಈಗ.
ಹಾಂ
ಅದಕ್ಕಂತೇಳಿ ಎಲ್ಲಾರು ಬರ್ಬೇಕಂತೇಳಿ ಹೇಳಿ ತಾವೆಲ್ಲರೂ ಇಲ್ಲಿ ಬಂದು ನನಗಿಷ್ಟು ಪ್ರೀತಿಯಿಂದ ಗೌರವವನ್ನು ಸನ್ಮಾನಿಸಿದ್ದಕ್ಕೆ ಎಲ್ಲರಿಗೂ ನಮ್ಮ ಅಣ್ಣ ಅವರಿಗೂ ಕೂಡ ಎಲ್ಲರಿಗೂ ಸರ್ಗೆ, ಶಂಕರಣ್ಣವ್ರಿಗೆ ಹಾಗೂ ಮತ್ತು ಸರ್ಗೆ,
ಹಾಂ, ಅಂದ್ರೆ ತಾವು ಇರ್ತಾರ್ರಿ ಇನ್ನೂ. ಹೋಗ್ರಿ ಅಂದ್ರೆ ಹೊರಗಿದ್ದಂಗೆ. ಹಾಂ ಹಾಂ ಹಾಂ.
ಸುರೇಶ್ ದಡ್ಡಿ ಅವರು, ಸುರೇಶ್ ದಡ್ಡಿ.
ಆಮೇಲೆ ಸುರೇಶ್ ದಡ್ಡಿ ಸರ್ಗೆ ಅವ್ರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. Thank you.
ನಾಲತವಾಡದ ಈಗ ನಮ್ಮ ಮನೆಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ಎಲ್ಲ ಜಿಲ್ಲಾ ಕೇಂದ್ರದಿಂದ ಸಾವಿತ್ರಿಬಾಯಿ ಫುಲೆಯ ಅಧ್ಯಕ್ಷರು ಹಾಗೂ ತಾಲೂಕದಿಂದ ಬಂದಿರುವಂಥ ನಮ್ಮ ಗುರುಮಾತೆಯರು, ತಾಲೂಕಾ ಘಟಕದ ಅಧ್ಯಕ್ಷರಾದಂಥ ನಮ್ಮ ಕಿಣಗಿ ಮೇಡಮ್ ನಮ್ಗೆ ಅವರು ಆತ್ಮೀಯ ಗೆಳೆಯರು, ಅವರ ಯಜಮಾನರು. ನಾವು ಸುಮಾರು ಎಲ್ಲ ನಮ್ಮ ಗುರುಮಾತೆಯರಿಗೆ ನನ್ನ ನಮಸ್ಕಾರ ತಿಳಿಸುತ್ತಾ, ಇವತ್ತಿನ ದಿವಸ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಮಗೆ ಬಹಳ ಸಂತೋಷ ಇದೆ. ಯಾಕಂದ್ರೆ ನಾನು ಡಿಪಾರ್ಟ್ಮೆಂಟ್ ಚೇಂಜ್ ಇದೆ, ಅವ್ರ ಎಜುಕೇಶನ್ ಡಿಪಾರ್ಟ್ಮೆಂಟು, ನಾವು KSRC department. ಹೀಗಾಗಿ ನಂದು ಅನೇಕ ನನ್ನ ಕಷ್ಟಗಳು ಯಾರು ಹೇಳ್ಬೇಕಂದ್ರೆ, ನಾನು ಮಂಗಳೂರೊಳಗಿದ್ದಾಗನು ನಾವು ಅವರು ಬರೀ ಹೋಗೋದು ಬರೋದು ಅಷ್ಟೇ. ಅವ್ರ ಮನೆ ನೋಡ್ಕೊಂತ ಮಕ್ಕಳು ನೋಡ್ಕೊಂತ ಇಲ್ಲೇ ಕಳೆದ್ರೆ, ನಾನು ಮಂಗಳೂರು ಕೊಡಗು ಎಲ್ಲ ಸುತ್ತಾಡ್ಕೊಂಡು ಕೆಲಸ ಮಾಡ್ಕೊಂಡೆ ಬೆಳಗಾಂ ಬಂದ್ ಕೇರಿ ನಂದು ಅಲ್ಲಿ ರಿಟೈರ್ಮೆಂಟ್ ಮಾಡ್ಕೊಂಡೆ. ಆದ್ರೆ ಮಕ್ಕಳು ಶಿಕ್ಷಣಕ್ಕೋಸ್ಕರ ಎಷ್ಟು ಕಷ್ಟಪಟ್ಟಿದೀವಿ ಅಂದ್ರೆ ನಮ್ಮ ಅರ್ಧಾಂಗಿನಿ ಆದಂತ ನಮ್ಮ ಮೇಡಮ್ ಅವ್ರಿಗೆ ಇದ್ರ ಪೂರ್ತಿಯಾಗಿ ನಮ್ಗೆ ಆ ದೇವ್ರು ಇನ್ನೂ ಹೆಚ್ಚಿನ ಆಯುಷ್ ಕೊಡ್ಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಅವ್ರ ಕಷ್ಟ ಅವರು.
Choose a partner who is good for you, not good for your parents, not good for your image, not good for your bank account. Choose someone who is going to make your life emotionally fulfilling ಅನ್ನುವಂಥ ಒಂದು ಮಾತಿನಲ್ಲಿ ಅವರ ಭಾವ.
ಬರ್ತಕ್ಕಂಥ ಒಂದು ಘಟನೆ. ಆ ಸಂದರ್ಭದಲ್ಲಿ ಯಾವ ರೀತಿ ಅವರ ಜೀವನವನ್ನು, ವೃತ್ತಿಯನ್ನು ಚೆನ್ನಾಗಿ ನಡ್ಕೊಂಡು ಬಂದರು ಅನ್ನೋಂಥ ಮಾತು ಮೇಡಮ್ ಚೆನ್ನಾಗಿ ಎಲ್ಲರೂ ಹೇಳಿದರು. ಅವರೆಲ್ಲರಿಗೂ ಹಾಗೂ ನಮ್ಮ ಮೇಡಮ್ಮ ಮತ್ತು ಸರಿಗೆ ಮುಂದಿನ ದಿನಗಳು ಚೆನ್ನಾಗಿ ಆಯುಷ್ಯ, ಆರೋಗ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಆಶಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಭಕ್ತಿರಸವೆಂಬ ತೈಲವನೆರೆದು, ಭಕ್ತಿರಸವೆಂಬ ತೈಲವನೆರೆದು, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು, ಆ ಬೆಳಗಿನೊಳಗೆ ಬೆಳಗುತ್ತಿದ್ದರಯ್ಯ ಅಸಂಖ್ಯಾತ ಪ್ರಮಥ ಗಣಗಳು, ಅಸಂಖ್ಯಾತ ಪ್ರಮಥ ಗಣಗಳು. ಶಿವಭಕ್ತರಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರವೆಂಬುದು ಹುಸಿಯೇ, ಪಾವನವೆಂಬುದು ಹುಸಿಯೇ, ಪಾವನವೆಂಬುದು ಹುಸಿಯೇ. ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮಾರಾಧ್ಯ, ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮಾರಾಧ್ಯ. ಸಂಗನ ಬಸವನ ಮಹಿಮೆಯ ನೋಡ, ಸಂಗನ ಬಸವನ ಮಹಿಮೆಯ ನೋಡ, ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಿದ್ದರಾಮಯ್ಯ. ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು, ಭಕ್ತಿರಸವೆಂಬ ತೈಲವನೆರೆದು, ತೈಲವನೆರೆದು. ಧನ್ಯವಾದಗಳು. ಪತ್ನಿಯವರಿಗೆ ಸೇರಿ ಒಂದು ಕಿರು ಸನ್ಮಾನ ಇಟ್ಕೊಂಡಿದ್ದೀವಿ. ಅದಕ್ಕೆ बादो फिर भी मेरा मन प्यासा, फिर बन मेरा मन प्यासा, बात पुरानी है, ऐसे जगी है मजबूरी तेरे तेरे बिने जी लगाए ओ मेरी रे लाहू, मिलना है कोई जीत मेरे है मेरे रेला, फिर बन मेरा मन प्यासा, फिर बन मेरा मन प्यासा। मैं अभी इसी वक्त मैं आज बोलना चाहता हूँ आपके लिए, मैं कभी भी गलत से कुछ न कुछ बोले तो आपका मेरे को माफी मांगनी है, ये तो सही है।
ಮಾತೆ ಸಾವಿತ್ರಿಬಾಯಿ ಫುಲೆ ಸಂಘಕ್ಕೆ, ಮಾತೆ ಸಾವಿತ್ರಿಬಾಯಿ ಫುಲೆ ಸಂಘಕ್ಕೆ.
ಅಕ್ಷರದವ ಮಾತೆ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘಕ್ಕೆ, ಅಕ್ಷರದವ ಮಾತೆ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ನಮ್ಮ ಸಂಘ,
ಹೆಮ್ಮೆಯ ಸಂಘ, ಹೆಮ್ಮೆಯ ಸಂಘ.
ನಮ್ಮ ಸಂಘ.